ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಮಂಡ್ಯ ಯುವಕ ಯುವತಿಯರಿಗೆ ಒಂದು ಸುವರ್ಣ ಅವಕಾಶ. ನಿರುದ್ಯೋಗ ಸಮಸ್ಯೆ ನಿಮ್ಮನ್ನ ಕಾಡ್ತಿದ್ಯಾ? ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗ ಇಲ್ವಾ? ಸ್ವಂತ ಉದ್ಯಮ ಮಾಡುವ ಆಸೆ ಇದೆಯಾ? ಬಂಡವಾಳ ಇಲ್ಲದೆ ಉದ್ಯಮ ಮಾಡಲು ಸಾಧ್ಯವಿಲ್ಲ. ಆದರೆ ಬಂಡವಾಳದ ಜೊತೆ ಸಾಮಗ್ರಿಗಳನ್ನು ನಾವು ಕೊಡ್ತೀವಿ. ಮಂಡ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸರ್ಕಾರದಿಂದ ಸಾಲ ಸೌಲಭ್ಯದ ಜೊತೆಗೆ ಉದ್ಯಮಕ್ಕೆ ಅಡಿಪಾಯ ಹಾಕಲು ಸಜ್ಜಾಗಿದೆ ಜೆಆರ್ ಎಂಟರ್ಪ್ರೈಸಸ್. ಮಾಲೀಕರಾದ ವೆಂಕಟೇಶ್ ಪ್ರಸಾದ್ ಅವರು ನಿರುದ್ಯೋಗ ಯುವಕರಿಗಾಗಿ ಸ್ವಾವಲಂಬಿ ಜೀವನ ನಡೆಸಲು ಒಂದು ಸುವರ್ಣಾವಕಾಶ ಕಲ್ಪಿಸಿದ್ದಾರೆ. ಶಾಮಿಯಾನ ಬಿಸ್ನೆಸ್ ಮಾಡುವ ಆಸೆ ನಿಮಗಿದೆಯಾ? ಬನ್ನಿ ಹಾಗಿದ್ರೆ ಈ ಉದ್ಯಮದ ಬಗ್ಗೆ ಮಾಹಿತಿಯ ಜೊತೆಗೆ ಶಾಮಿಯಾನ, ಚೇರ್, ಊಟದ ಟೇಬಲ್, ಫ್ಯಾನ್ಸ್ ಹಲವು ಉದ್ಯಮಕ್ಕೆ ಬೇಕಾದ ಸಲಕರಣೆಗಳನ್ನು 3 ತಿಂಗಳ ಅವಧಿಗೆ 0% ಬಡ್ಡಿ ದರದಲ್ಲಿ ಸರ್ಕಾರದ PMEGP ಮತ್ತು ಖಾದಿ ಬೋರ್ಡ್ ಸಹಯೋಗದೊಂದಿಗೆ ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಕ್ಕೆ ಕೊಟೇಶನ್ ಒದಗಿಸಲಾಗುತ್ತೆ.
ನಮಸ್ತೆ, ನಾನು JR ಎಂಟರ್ಪ್ರೈಸಸ್ ಮಾಲೀಕರು ಮಾತಾಡ್ತಾ ಇರೋದು, ಡಿ ವೆಂಕಟೇಶ್ ಪ್ರಸಾದ್.
ಸಂಪರ್ಕಿಸಿ ಜೆಆರ್ ಎಂಟರ್ಪ್ರೈಸಸ್.
ಇಲ್ಲಿ ನಾವು JR ಎಂಟರ್ಪ್ರೈಸಸ್ಸಲ್ಲಿ ಚೇರು, ಟೇಬಲು, ಶಾಮಿಯಾನ ಮತ್ತು ಎಲ್ಲ ತಯಾರು ಮಾಡ್ತಾಯಿದ್ದೀವಿ. ನಾವು ತಯಾರು ಮಾಡಿ ಮತ್ತು ಡಿಸ್ಟ್ರಿಬ್ಯೂಟ್ರ್ ಮಾಡ್ತೀವಿ. ಶಾಮಿಯಾನ ಅಂಗಡಿಯವರಿಗೆ 0%ಲ್ಲಿ ಸಾಲ ಸೌಲಭ್ಯ ದೊರೀತದೆ. ನಾನು ಒಂದು 20-25 ವರ್ಷದಿಂದ ನಾನು ಇಲ್ಲಿ ಮಂಡ್ಯದಲ್ಲಿ ನಾನು ಮಾಡ್ತಾಯಿದ್ದೀನಿ. ಸರ್ಕಾರದಿಂದ PMEGP loan ನಿಮಗೆ ಖಾದಿ ಭಂಡಾರದಿಂದ 10 ಲಕ್ಷ, 5 ಲಕ್ಷ ನಿಮಗೆ ಸಾಲ ಸೌಲಭ್ಯ ಸಿಗುತ್ತದೆ. ಅದರಲ್ಲಿ ನಿಮಗೆ ಸಬ್ಸಿಡಿನೇ ಒಂದು 10 ಲಕ್ಷಕ್ಕೆ 3.5 ಲಕ್ಷ ಸಬ್ಸಿಡಿ ಸಿಗುತ್ತೆ. ಮತ್ತು 5 ಲಕ್ಷಕ್ಕೆ 1,75,000 ಸಬ್ಸಿಡಿ ಸಿಗುತ್ತೆ.